ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ನಾನು ಮೂಲಂಗಿ ಸೊಪ್ಪು ಪಲ್ಯನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಮೂಲಂಗಿ ಸೊಪ್ಪಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಅದು ಕಹಿ ಇರುತ್ತೆ ಅಂತ ಯಾರೂ ಕೂಡ ತಿನ್ನೋದಿಲ್ಲ. ಬಟ್ ಈ ರೀತಿಯಾಗಿ ಮಾಡಿಕೊಂಡ್ರೆ ಯಾವುದೇ ಕಹಿ ಬರೋದಿಲ್ಲ. ಸೊ ಫಸ್ಟಾಗಿ ನಾನು ಇದರಲ್ಲಿ ಮೂಲಂಗಿ ಸೊಪ್ಪನ್ನ ತೋರಿಸ್ತಾ ಇದ್ದೀನಿ. ಇದು ಸೇಮ್ ಪಾಲಕ್ ಸೊಪ್ಪು ಹೇಗಿರುತ್ತೋ ಅದೇ ಥರ ಇರುತ್ತೆ, ಬಟ್ ನೋಡಿ ತಗೋಬೇಕು. ಇದು ನೋಡಿ, ಹಿಂದ್ಗಡೆ ಚಿಕ್ಕ ಎಳೆ ಮೂಲಂಗಿ ಸೊಪ್ಪಿದು, ಚಿಕ್ಕ ಚಿಕ್ಕದಾಗಿ ಮೂಲಂಗಿ ಇದೆ. ಸೊ ಈ ಮೂಲಂಗಿ ಸೊಪ್ಪನ್ನ ನೀಟಾಗಿ ಕಟ್ ಮಾಡಿ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಬೇರೆಲ್ಲಿ ತುಂಬ ಮಣ್ಣಿರುತ್ತೆ, ಸೊ ಅದನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೋಬೇಕು. ಈ ಮೂಲಂಗಿ ಸೊಪ್ಪನ್ನ ಕಟ್ ಮಾಡಿ ಆದಮೇಲೆ ನಾವು ಇದಕ್ಕೆ ತಣ್ಣಿ ಕಾಳನ್ನ ಯೂಸ್ ಮಾಡ್ತೀವಿ ಈ ಪಲ್ಯಕ್ಕೆ. ಸೊ ಒಣ ತಣ್ಣಿ ಕಾಳನ್ನ ನಾವು 1 ಅವರ್ ನೀರಿನಲ್ಲಿ ಉನಿ ಹಾಕಿದ್ದೀನಿ. ಇದರಲ್ಲಿ ನಾನು 1 ಕಪ್ಪು ಆಗುವಷ್ಟು ತಣ್ಣಿ ಕಾಳನ್ನ ನೀರಲ್ಲಿ ಉನಿ ಹಾಕಿಟ್ಕೊಂಡಿದ್ದೀನಿ. ಇದಾದಮೇಲೆ ನಾವು ಒಂದು ಪಾತ್ರೆಯಲ್ಲಿ ನೀರನ್ನ ಕಾಯಕ್ಕಿಟ್ಕೊಂಡು ನಾವು ತಣ್ಣಿ ಕಾಳನ್ನ ಏನು ಉನಿ ಹಾಕಿದ್ದೀವಿ ಆ ತಣ್ಣಿ ಕಾಳನ್ನ ಬೇಯಲಿಕ್ಕೆ ಹಾಕಬೇಕು. ಇದು ಒಂದು 5ರಿಂದ 10 ನಿಮಿಷ ಬೆಂದಾದಮೇಲೆ ನಾವು ಸೊಪ್ಪನ್ನ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಇದಕ್ಕೆ ಸೇರಿಸ್ಕೋಬೇಕು. ಕಾಳು ಕೂಡ ತುಂಬ ಬೇಗನೆ ಬೇಯ್ಕೊಳ್ಳುತ್ತೆ, ಯಾಕಂದರೆ ನಾವು ಆಲ್ರೆಡಿ ನೀರಿನಲ್ಲಿ ನೆನೆಸಿಟ್ಟಿರ್ತೀವಿ. ಸೊ ಬೇಗ ಬೇಯ್ಕೊಳ್ಳುತ್ತೆ. ಸ್ವಲ್ಪ 5 ನಿಮಿಷ ಆದಮೇಲೆ ನಾವು ಏನು ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಇದರೊಳಗೆ ಹಾಕೋತಾ ಇದ್ದೀವಿ. ಸೊಪ್ಪು ಕೂಡ ಅಷ್ಟೇ ಬೇಗ ಬೇಯುತ್ತೆ. ಒಂದು 5 ನಿಮಿಷ, ಒಂದು 5ರಿಂದ 10 ನಿಮಿಷ ಈ ಸೊಪ್ಪನ್ನ ಬೇಯಲಿಕ್ಕೆ ಬಿಡಬೇಕು. ಏನಕ್ಕಂದರೆ ಕಹಿ ಅಂಶ ಎಲ್ಲ ಇವಾಗಲೇ ಹೋಗಿಬಿಡುತ್ತೆ. ನಾವು ಅರ್ಧಂಬರ್ಧ ಬೇಯಿಸ್ಕೊಂಡ್ರೆ ಕಹಿ ಹಾಗೇ ಇರುತ್ತೆ. ನೀಟಾಗಿ ಕ್ಲೀನಾಗಿ ಒಂದು 10 ನಿಮಿಷ ಇದನ್ನು ಬೇಯಿಸ್ಕೋಬೇಕು ಕಾಳು ಜೊತೆಗೆ. ನೋಡೋಕ್ಕೆ ತುಂಬ ಪಾತ್ರೆ ತುಂಬ ಕಾಣಿಸ್ತಾ ಇದೆ, ಬಟ್ ಇದು ಒಂದು 5 ನಿಮಿಷ ಬೇಯ್ತಿದ್ದಂಗೆ ತುಂಬ ಒಳಗಡೆ ಹೋಗ್ಬಿಡುತ್ತೆ. ನೋಡಿ, ಇವಾಗೆಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ. ನೀಟಾಗಿ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಬಿಡಬೇಕು, ಇಲ್ಲಾಂದರೆ ಅದು ನೀಟಾಗಿ ಬೇಯಲ್ಲ. ಸೊ ಇದಕ್ಕೆ ನಾವು ರುಚಿಗೆ ಎಷ್ಟು ಉಪ್ಪು ಬೇಕು ಅದನ್ನು ಸೇರಿಸಿ ಒಂದು 5 ನಿಮಿಷ ಬೇಯಕ್ಕೆ ಬಿಡಬೇಕಾಗತ್ತೆ. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಬೆಂದ ಆದ ನಂತರ ಈಗ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಬೆಂದಿದೆ. ಇದನ್ನು ನಾವು ಸೋಸಿ ನೀರನ್ನ ಬಸ್ದು ಇಟ್ಕೋಬೇಕಾಗತ್ತೆ. ಒಂದು 5 ನಿಮಿಷ ಇದು ನೀರೆಲ್ಲ ಬಸ್ಕೊಂಡು ಆದಮೇಲೆ ನಾವು ಇದಕ್ಕೆ ಒಗ್ಗರಣೆನ ರೆಡಿ ಮಾಡ್ಕೋಬೇಕು. ಒಗ್ಗರಣೆಗೆ ನಾನಿಲ್ಲಿ ಒಂದು ಈರುಳ್ಳಿ ಮತ್ತು 2 ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕಾಯಿ ತುರಿನ ಯೂಸ್ ಮಾಡ್ತಾಯಿದ್ದೀನಿ. ಆದಮೇಲೆ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇದಕ್ಕೆ ಮಾಮೂಲಿ ನಾರ್ಮಲಾಗಿ ನಾವೇನು ಒಗ್ಗರಣೆ ಹಾಕ್ಕೊತೀವಿ, ಜೀರಿಗೆ, ಮೆಣಸಿನ್ಕಾಯಿ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ನಾನು ನೆಕ್ಸ್ಟ್ ಈರುಳ್ಳಿನ ಹಾಕ್ಕೋಬೇಕು. ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ನಾವು ಕಾಯಿ ತುರಿ ಏನು ತೆಗೆದಿಟ್ಕೊಂಡಿದ್ದೀವಿ ಆ ಕಾಯಿ ತುರಿನ ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ತುಂಬ ಈಸಿಯಾಗಿ ಆಗುತ್ತೆ, ಕಷ್ಟ ಏನಿಲ್ಲ ಇದು ಮಾಡೋದು, ತುಂಬ ಬೇಗನೂ ಆಗುತ್ತೆ. ಬಟ್ ಈ ಪಲ್ಯದಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಶುಗರ್ ಪೇಷಂಟ್ಗಳಾಗಲಿ ಇಲ್ಲ ಪೈಲ್ಸ್ ಪೇಷಂಟ್ಗಳಾಗಲಿ ರೆಗ್ಯುಲರಾಗಿ ತಿಂದರೆ ಅವ್ರದ್ದು ಕಡಿಮೆ ಆಗ್ತಾ ಬರುತ್ತೆ. ಶುಗರ್ ಪೇಷಂಟ್ಸು ಅಷ್ಟೇ ರೆಗ್ಯುಲರಾಗಿ ಒಂದು ವಾರಕ್ಕೆ 2 ಸಲ ಇದನ್ನು ತಿಂತಾ ಬಂದರೆ ಅವ್ರ ಶುಗರೆಲ್ಲ ಕಂಟ್ರೋಲಲ್ಲಿರುತ್ತೆ, ನಾರ್ಮಲ್ ಆಗಿರುತ್ತೆ, ರೈಸ್ ಆಗೋದಿಲ್ಲ. ಸೊ ಕಾಯಿ ತುರಿಯಾಗಿ ಮಿಕ್ಸ್ ಆದಮೇಲೆ ನಾವೇನು ಬಸ್ತಿಟ್ಕೊಂಡಿದ್ದೀವಿ ಕಾಳು ಮತ್ತು ಸೊಪ್ಪನ್ನ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಇದೊಂದು 2 ನಿಮಿಷ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬಿಸಿ ಆದರೆ ಸಾಕು, ಪಲ್ಯ ರೆಡಿ ಆಗಿಬಿಡುತ್ತೆ. ಪಲ್ಯ ಯಾವುದೇ ಕಹಿ ಇರಲ್ಲ, ಯಾವುದೇ ಸ್ಮೆಲ್ ಇರಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ತಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹೇಗಿತ್ತು ಅಂತ ಟ್ರೈ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching.